Bharat ದೇಶದಲ್ಲಿ ಕುಸ್ತಿ ಒಂದು ಜನಪ್ರಿಯ ಕ್ರೀಡೆವಾಗಿದೆ. ಕುಸ್ತಿಯಲ್ಲಿ ಆಯುಧಗಳನ್ನು ಉಪಯೋಗಿಸದೆ ಒಬ್ಬನೊಡನೊಬ್ಬ ಕ್ಷಣಿಸಿ ಗೆಲ್ಲುವ ಒಂದು ಪಂದ್ಯವಾಗಿದೆ. ಇದರಲ್ಲಿ ಎದುರಾಳಿನ ವ್ಯಕ್ತಿ ಎಷ್ಟೇ ದೈತ್ಯ ಆಕಾರದಲ್ಲಿದ್ದರೂ ಲೆಕ್ಕಕ್ಕೆ ಬರಲ್ಲ. ಈ ಪಂದ್ಯದಲ್ಲಿ ಶಕ್ತಿ ಹಾಗೂ ಯುಕ್ತಿ ತುಂಬಾನೇ ಮುಖ್ಯವಾಗುತ್ತದೆ. ಈ ಕುಸ್ತಿ ಪಂದ್ಯದಲ್ಲಿ ಪುರುಷರ ಸಮನಾಗಿ ಮಹಿಳೆಯರ ಒಲಿಂಪಿಕ್ನಲ್ಲಿ ಉದಾಹರಣೆಗಳು ಬಹಳಷ್ಟಿವೆ. ಅಂಥದೇ ಒಬ್ಬ ಮಹಿಳೆಯ ಬಗ್ಗೆ ಇಂಚಿಂಚಾಗಿ ಹೇಳಲು ಹೊರಟಿದ್ದೇನೆ. ಭಾರತ ದೇಶದಿಂದ ಹೊರಹೊಮ್ಮಿದ ಅತ್ಯುತ್ತಮ ಕುಸ್ತಿಪಟುಗಳಲ್ಲಿ ಒಬ್ಬರೆಂದು ಪರಿಗಣಿಸಲ್ಪಟ್ಟಿರುವ ವಿನೇಶ್ ಪೋಗಟ್ ಅವರು ಬಲವಾದ ಕುಸ್ತಿ ಪರಂಪರೆ ಹೊಂದಿದ್ದಾರೆ. ವಿನೇಶ್ ಪೋಗಟ್ ಕುಸ್ತಿಗೆ ವಿದಾಯ ಹೇಳಿದ್ದು ಯಾಕೆ? ಅವರ ತಂದೆಯನ್ನ ಗುಂಡಿಕ್ಕಿ ಕೊಂದಿದ್ದು ಯಾಕೆ? ವಿನೇಶ್ ಪೋಗಟ್ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದಾದರೂ ಯಾಕೆ? ಬನ್ನಿ, ಇದಕ್ಕೆಲ್ಲ ಒಂದೊಂದಾಗಿ ವಿವರಿಸ್ತಾ ಹೋಗ್ತೀನಿ. ವಿನೇಶ್ ಪೋಗಟ್ ಇವರು ಆಗಸ್ಟ್ 25, 1994ರಲ್ಲಿ ಭಾರತದ ಹರಿಯಾಣದ ಚರಕಿ ದಾದ್ರಿಯಲ್ಲಿ ರಾಜ್ಪುಲ್ ಪೋಗಟ್, ಪ್ರೇಮಲತಾ ಪೋಗಟ್ ಅವರಿಗೆ ಮಗಳಾಗಿ ಜನಿಸ್ತಾರೆ. ಕುಸ್ತಿ ಅನ್ನೋದು ಇವರ ಮನೆತನದಲ್ಲಿ ರಕ್ತಗತವಾಗಿ ಬಂದಿರುತ್ತೆ. ಕುಸ್ತಿಪಟುಗಳ ಕುಟುಂಬದಿಂದ ಬಂದ ವಿನೇಶ್ ಪೋಗಟ್ ಅವರ ಚಿಕ್ಕಪ್ಪ ಮಹಾವೀರ್ ಸಿಂಗ್ ಪೋಗಟ್ ಅವರಿಂದ ತರಬೇತಿ ಪಡೆಯುತ್ತಾರೆ. ಇವರ ಜೊತೆಗೆ ಆಕೆಯ ಸಹೋದರಿ ಪ್ರಿಯಾಂಕಾ ಪೋಗಟ್ ಮತ್ತು ಸಹೋದರ ಸಂಬಂಧಿಗಳಾದ ಗೀತಾ ಪೋಗಟ್, ರೀತು ಪೋಗಟ್ ಮತ್ತು ಬಬಿಲತಾ ಕುಮಾರಿ ಸೇರಿ ತರಬೇತಿ ಪಡೆಯುತ್ತಾರೆ. ಆರಂಭಿಕ ವರ್ಷಗಳಲ್ಲಿ ವಿನೇಶ್ ಪೋಗಟ್ ಮತ್ತು ಸೋದರ ಸಂಬಂಧಿಗಳಿಗೆ ಸ್ಪರ್ಧಾತ್ಮಕ ಕುಸ್ತಿಗಳನ್ನು ಮುಂದುವರಿಸಲು ಸಹಾಯ ಮಾಡಲು ಅವರ ತಂದೆ ಮತ್ತು ಅವಳ ಚಿಕ್ಕಪ್ಪ ತಮ್ಮ ಹಳ್ಳಿಯ ಸಮುದಾಯದಿಂದ ವಿರೋಧವನ್ನು ಎದುರಿಸಬೇಕಾಗುತ್ತೆ. ಯಾಕೆಂದರೆ ಅವರು ತಮ್ಮ ಸಮುದಾಯದ ನೈತಿಕತೆ ಮತ್ತು ಮೌಲ್ಯಗಳಿಗೆ ವಿರುದ್ಧವಾಗಿ ನಡೆದುಕೊಳ್ಳುತ್ತಿದ್ದಾರೆ ಎಂಬ ನಿರ್ಧಾರಕ್ಕೆ ಬರ್ತಾರೆ. ವಿನೇಶ್ ಪೋಗಟ್ 9 ವರ್ಷದವಳಿದ್ದಾಗ ಆಕೆಯ ತಂದೆಯನ್ನ ಆಕೆಯ ಕುಟುಂಬದ ಸಂಬಂಧಿಯೊಬ್ಬರು ಅವರ ಮನೆಯ ಮುಂದೆಯೇ ಬರ್ಬರವಾಗಿ ಗುಂಡಿಕ್ಕಿ ಕೊಲೆ ಮಾಡಲಾಗುತ್ತದೆ. ನಂತರ ಆಕೆಗೆ ಕುಸ್ತಿಗೆ ನಿರಂತರವಾಗಿ ಅಡ್ಡಗಾಲು ಹಾಕುತ್ತಲೇ ಊರಿನ ಗ್ರಾಮಸ್ಥರು ಬರ್ತಾರೆ. ಛಲ ಬಿಡದ ಆಕೆ ಕುಸ್ತಿ ತರಬೇತಿ ಮಾಡಿ ಅಲ್ಲಲ್ಲಿ ಕುಸ್ತಿ ಪ್ರದರ್ಶನ ಮಾಡುತ್ತಾ ಸಾಗಿಸುತ್ತಿದ್ದರು ವಿನೇಶ್ ಪೋಗಟ್. ಅದರ ಜೊತೆಯಲ್ಲಿ ಡಿಸೆಂಬರ್ 13, 2018ರಂದು ಅವರಿಗೆ ಜಿಂದಾನ್ ಸಹ ಕುಸ್ತಿಪಟು ಮಹಾವೀರ್ ರತಿ ಅವರನ್ನು ಮದುವೆ ಆಗ್ತಾರೆ. ದೆಹಲಿಯಲ್ಲಿ ನಡೆದ 2013ರ ಏಷ್ಯನ್ ಕುಸ್ತಿ ಚಾಂಪಿಯನ್ಶಿಪ್ ನಲ್ಲಿ ವಿನೇಶ್ ಪೋಗಟ್ ಮಹಿಳೆಯರ ಫ್ರೀಸ್ಟೈಲ್ 51 ಕೆಜಿ ವಿಭಾಗದ ಕಂಚಿನ ಪದಕ ಗೆಲ್ತಾರೆ. ಕ್ವಾರ್ಟರ್ ಫೈನಲ್ ನಲ್ಲಿ ಕಜಕಿಸ್ತಾನ್ ಟ್ಯಾಟಿಯಾನ್ ಅಮಿಯಾನ್ಜುಲ್ಗೆ, ನಂತರ ದಕ್ಷಿಣ ಆಫ್ರಿಕಾದ ವಿರುದ್ಧ ಕಾಮನ್ವೆಲ್ತ್ ಗೇಮ್ಸ್ ನಲ್ಲಿ ಅವರು 51 ಕೆಜಿ ವಿಭಾಗದಲ್ಲಿ ಚಿನ್ನದ ಪದಕ ಗೆಲ್ತಾರೆ. ನಂತರ ಏಪ್ರಿಲ್ 2016ರಲ್ಲಿ ವಿನೇಶ್ ಅವರು ಬೇಸಿಗೆ ಒಲಿಂಪಿಕ್ಸ್ಗೆ ಅರ್ಹತೆ ಪಡೆಯುವ ಪ್ರಯತ್ನದಲ್ಲಿರ್ತಾರೆ. ಮಂಗೋಲಿಯಾದ ಉಲಾನ್ ಬಟಾರ್ನಲ್ಲಿ ನಡೆದ 2016ರ ವಿಶ್ವ ಕುಸ್ತಿ ಒಲಿಂಪಿಕ್ ಅರ್ಹತೆ ಪಂದ್ಯಾವಳಿ 1ರಲ್ಲಿ ಸ್ಪರ್ಧಿಸಲು ನಿರ್ಧರಿಸುತ್ತಾರೆ. ಆದರೆ ಆಕೆಯ ತೂಕದ ವಿಭಾಗಕ್ಕಿಂತ 400 ಗ್ರಾಂ ಹೆಚ್ಚು ಎಂದು ಕಂಡು ಬಂದಿದ್ದರಿಂದ ಆಕೆಯನ್ನ ಸ್ಪರ್ಧೆಯಿಂದ ತೆಗೆಯಲಾಗುತ್ತದೆ. ಮತ್ತೆ 2016ರ ವರ್ಲ್ಡ್ ವ್ರೆಸ್ಲಿಂಗ್ ಒಲಿಂಪಿಕ್ಸ್ ಅರ್ಹತೆ ಪಂದ್ಯಾವಳಿ 2ರ ಇವೆಂಟ್ನಲ್ಲಿ ಅರ್ಹತೆ ಪಡಿತಾರೆ. ಅಲ್ಲಿ ಅವರು ಫೈನಲ್ನಲ್ಲಿ ಪೊಲೀಸ್ ಕುಸ್ತಿಪಟು ಇವೇನಾ ಮಟ್ಕೋವ್ಯಾಕ್ ಅವರನ್ನು ಸೋಲಿಸಿದರು. ಅವರು ರಿಯೋ ಡಿ ಜೈನೋರದಲ್ಲಿ 2016ರಲ್ಲಿ ತನ್ನ ಮೊದಲ ಒಲಿಂಪಿಕ್ಸ್ನಲ್ಲಿ 48 ಕೆಜಿ ವಿಭಾಗದಲ್ಲಿ ಸ್ಪರ್ಧಿಸಿದರು. ಅವರು ರೊಮೇನಿಯಾದ ಅಲಿನಾ ಉಕ್ ವಿರುದ್ಧ 16 ಸುತ್ತಿನ ಪಂದ್ಯವನ್ನು ತಾಂತ್ರಿಕ ಶ್ರೇಷ್ಠತೆಯಿಂದ ಸುಲಭವಾಗಿ ಗೆಲ್ತಾರೆ. ಚೀನಾದ ಸನ್ ಯೂನನ್ ವಿರುದ್ಧ ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ಅವರು ಪಂದ್ಯದ ಸಮಯದಲ್ಲಿ ಮುಂಭಾಗದ ಕಾಲಿಗೆ ಬಲವಾದ ಒಳಪೆಟ್ಟುವಿನಿಂದ ಸ್ವಲ್ಪ ದಿನಗಳ ಮಟ್ಟಿಗೆ ಪಂದ್ಯದಿಂದ ಹೊರಗೆ ಉಳಿಬೇಕಾಗುತ್ತೆ. ವಿನೇಶ್ ಪೋಗಟ್ ಅವರು ನಂತರ 2018ರಲ್ಲಿ ಮತ್ತೆ ಪುನರಾರಂಭ ಮಾಡ್ತಾರೆ. ಆಸ್ಟ್ರೇಲಿಯಾದ ಗೋಲ್ಡ್ ಕೋಸ್ಟ್ನಲ್ಲಿ ವಿನೇಶ್ ಪೋಗಟ್ ಅವರು 50 ಕೆಜಿ ವಿಭಾಗದಲ್ಲಿ ಭಾಗವಹಿಸಿದರು. ರೌಂಡ್ ರಾಬಿನ್ ಮಾದರಿಯಲ್ಲಿ ನಡೆದ ಈ ಇವೆಂಟ್ನಲ್ಲಿ ಅವರು ಕಾಮನ್ವೆಲ್ತ್ ಗೇಮ್ಸ್ನಾದ್ಯಂತ ತನ್ನ ಎರಡನೇ ಚಿನ್ನದ ಪದಕವನ್ನು ಖಚಿತಪಡಿಸಿಕೊಳ್ಳಲು ತನ್ನ ಎಲ್ಲ ಪಂದ್ಯಗಳನ್ನು ಗೆಲ್ತಾರೆ. ನಂತರ 2018ರಲ್ಲಿ ಜಕಾರ್ತದಲ್ಲಿ ನಡೆದ ಏಷ್ಯನ್ ಗೇಮ್ಸ್ನಲ್ಲಿ ಅವರು 50 ಕೆಜಿ ವಿಭಾಗದಲ್ಲಿ ಸ್ಪರ್ಧಿಸಿದರು. 16ರ ಸುತ್ತಿನಲ್ಲಿ ಚೀನಾದ ಸನ್ ಯೂನನ್ ವಿರುದ್ಧ ತಮ್ಮ ಸೋಲಿಗೆ ಸೇಡು ತೀರಿಸಿಕೊಂಡು ಫೈನಲ್ನಲ್ಲಿ ಅವರು ಜಪಾನಿನ ಯುಕಿ ಐರಿ ಅವರನ್ನು ಸೋಲಿಸಿ ಚಿನ್ನದ ಪದಕ ಗೆಲ್ತಾರೆ. ಕಾಮನ್ವೆಲ್ತ್ ಮತ್ತು ಏಷ್ಯನ್ ಗೇಮ್ಸ್ ಎರಡರಲ್ಲೂ ಚಿನ್ನದ ಪದಕ ಗೆದ್ದ ಭಾರತೀಯ ಮಹಿಳಾ ಕುಸ್ತಿಪಟು ಎಂದು ಹೆಗ್ಗಳಿಕೆ ಇವರಿಗಿದೆ. 3 ಬಾರಿ ಒಲಿಂಪಿಯನ್ ಆಗಿರುವ ವಿನೇಶ್ ಪೋಗಟ್ 3 ಕಾಮನ್ವೆಲ್ತ್ ಗೇಮ್ಸ್ನ ಚಿನ್ನ, 2 ವಿಶ್ವ ಚಾಂಪಿಯನ್ಶಿಪ್ ಕಂಚಿನ ಪದಕ, ಏಷ್ಯನ್ ಗೇಮ್ಸ್ ಮತ್ತು ಏಷ್ಯನ್ ಚಾಂಪಿಯನ್ಶಿಪ್ಗಳಲ್ಲಿ ತಲಾ ಒಂದು ಚಿನ್ನದ ಪದಕ ಹೊಂದಿದ್ದಾರೆ. ನಂತರ 2024ರ ಪ್ಯಾರಿಸ್ ಒಲಿಂಪಿಕ್ನಲ್ಲಿ 53 ಕೆಜಿ ವಿಭಾಗದಲ್ಲಿ ಒಲಿಂಪಿಕ್ ಕೂಟವನ್ನು ಪಡೆದುಕೊಂಡಿದ್ದರಿಂದ ಕಿರ್ಗಿಸ್ತಾನ್ ಬಿಸ್ಕೆಕ್ನಲ್ಲಿ ನಡೆದ 2024ರ ಏಷ್ಯನ್ ವ್ರೆಸ್ಲಿಂಗ್ ಒಲಿಂಪಿಕ್ ಅರ್ಹತಾ ಪಂದ್ಯಾವಳಿಯಲ್ಲಿ 50 ಕೆಜಿ ತೂಕ ವಿಭಾಗದ ಸ್ಪರ್ಧಿಯಾದರು. ಮತ್ತೆ 2024ರಲ್ಲಿ 50 ಕೆಜಿ ವಿಭಾಗದಲ್ಲಿ ಕೂಟ ಸ್ಥಾನವನ್ನು ಗಳಿಸಿದರು. ಬೇಸಿಗೆಗೆ ಒಲಿಂಪಿಕ್ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಎದುರಾಳಿಗೆ ಒಂದೇ ಒಂದು ಅಂಕವನ್ನು ಬಿಟ್ಟುಕೊಡದೆ ಜಪಾನಿನ ಹಾಲಿ ಒಲಿಂಪಿಕ್ ಮತ್ತು ಚಾಂಪಿಯನ್ ಯುಇ ಸುಸಾಕಿ ಅವರನ್ನು ಸೋಲಿಸಿದರು. ಸುಸಾಕಿಯು 2 ಪೆನಾಲ್ಟಿ ಪಾಯಿಂಟ್ಗಳ ಮೂಲಕ ಮುನ್ನಡೆ ಸಾಧಿಸುವುದರೊಂದಿಗೆ ಪಂದ್ಯವು ಕ್ರೇಜ್ ಆಫ್ ಆಗಿತ್ತು. ಕೊನೆಯ ಕೇವಲ 2 ಸೆಕೆಂಡ್ಗಳವರೆಗೆ ಭಾರತೀಯರು ಟೇಕ್ ಡೌನ್ ಅನ್ನು ಎಫೆಕ್ಟ್ ಮಾಡಿದರು ಮತ್ತು ಅಸಮಾಧಾನದೊಂದಿಗೆ ಗೆಲುವನ್ನು ಕಾಣ್ತಾರೆ. ವಿನೇಶ್ ಪೋಗಟ್ ಅವರು ಕ್ವಾರ್ಟರ್ ಫೈನಲ್ನಲ್ಲಿ ಉಕ್ರೇನ್ ಒಕ್ಸಾನ್ ಲಿವಾಚ್ ಮತ್ತು ಸೆಮಿಫೈನಲ್ನಲ್ಲಿ ಕ್ಯೂಬಾದ ಯುಸ್ನೆಲಿಸ್ ಗುಜ್ಮನ್ ಅವರನ್ನು ಪಾಯಿಂಟ್ ನಿರ್ಧಾರಗಳಿಂದ ಸೋಲಿಸಿ ಫೈನಲ್ಗೆ ಅರ್ಹತೆ ಪಡಿತಾರೆ. ಆದಾಗ್ಯೂ ಫೈನಲ್ನಲ್ಲಿ ಬೆಳಗ್ಗೆ ತೂಕದ ಸಮಯದಲ್ಲಿ ನಿಗದಿತ ತೂಕಕ್ಕಿಂತ ಹೆಚ್ಚಿನ ತೂಕವನ್ನು ಹೊಂದಿದ್ದಕ್ಕಾಗಿ ಪೋಗಟ್ ಅವರನ್ನು ಪಂದ್ಯಕ್ಕೆ ಅನರ್ಹರಾಗಿದ್ದಾರೆ ಎಂದು ಹೊರಡಿಸ್ತಾರೆ. ಇಷ್ಟೆಲ್ಲ ಆದ ಮೇಲೆ ತೀರ್ಪಿನ ವಿರುದ್ಧ ಆರ್ಬಿಟ್ರೇಷನ್ ನ್ಯಾಯಾಲಯಕ್ಕೆ ಕೇಸ್ ಕೂಡ ಹಾಕ್ತಾರೆ. ಒಲಿಂಪಿಕ್ ವತಿಯಿಂದ ಇವರಿಗೆ ಬೆಳ್ಳಿ ಪದಕವನ್ನು ನೀಡ್ತಾರೆ. ಇಷ್ಟೆಲ್ಲ ಆದ ಮೇಲೆ ಮನನೊಂದು ಕ್ರೀಡೆಗೆ ನಿವೃತ್ತಿ ಪಡಿತಾರೆ. ಅವರು ಭಾರತಕ್ಕೆ ಹಿಂದಿರುಗಿದ ನಂತರ ನವದೆಹಲಿಯ ಇಂದಿರಾ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಿಂದ ಹರಿಯಾಣದ ಅವರ ಹಳ್ಳಿಯ ರೋಡ್ ಶೋ ಮುಖಾಂತರ ತಮ್ಮ ಜಿಲ್ಲೆಯ ಹಲವಾರು ಸಮುದಾಯಗಳು, ಸಂಘಟನೆಗಳು ಅವರಿಗೆ ಸನ್ಮಾನ ಮಾಡುತ್ತಾ ಬರಮಾಡ್ಕೋತಾರೆ. ಕ್ರೀಡೆಗೆ ನಿವೃತ್ತಿ ಹೊಂದಿದ ನಂತರ ಆಕೆಯ ಬೆಂಬಲಿಗರು ವಿನೇಶ್ ಪೋಗಟ್ ಅವರನ್ನು ರಾಜಕೀಯಕ್ಕೆ ಸೇರುವಂತೆ ಒತ್ತಾಯಿಸ್ತಾರೆ. ಸೆಪ್ಟೆಂಬರ್ 4, 2024ರಂದು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಸಹ ಕುಸ್ತಿಪಟು ಬಜರಂಗ್ ಪುನಾಯಿ ಅವರೊಂದಿಗೆ ಭೇಟಿ ಮಾಡ್ತಾರೆ. ಅಂತಿಮವಾಗಿ ಸೆಪ್ಟೆಂಬರ್ 6, 2024ರಂದು ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಇತರ ಹಿರಿಯ ನಾಯಕರನ್ನು ಭೇಟಿಯಾದ ನಂತರ ಪೋಗಟ್ ಕಾಂಗ್ರೆಸ್ ಸೇರ್ಕೋತಾರೆ. ಅವರು ಪಕ್ಷಕ್ಕೆ ಸೇರ್ಪಡೆಯಾದ ನಂತರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ 2024ರ ಹರಿಯಾಣದ ವಿಧಾನಸಭಾ ಚುನಾವಣೆಗೆ ಜೂಲಾನಾ ವಿಧಾನಸಭಾ ಕ್ಷೇತ್ರದಿಂದ ತಮ್ಮ ಅಭ್ಯರ್ಥಿಯಾಗಿ ವಿನೇಶ್ ಪೋಗಟ್ ಅವರನ್ನು ಕಣಕ್ಕೆ ಇಳಿಸ್ತಾರೆ. ಕುಸ್ತಿಯ ನಿವೃತ್ತಿ ನಂತರ ಅವರ ರಾಜಕೀಯದ ಭವಿಷ್ಯದ ಬಗ್ಗೆ ಕಾದು ನೋಡಬೇಕಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಹೊಸಬ್ರು ಈ ವಿಡಿಯೋನ ನೋಡ್ತಾ ಇದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಾವು ಮಾಡೋ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪುತ್ತೆ.